ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ, ಇಲ್ಲೇ ವೈಕುಂಠ ನಮ್ಮ ಲಕ್ಷ್ಮಿ ವಲ್ಲಭ. ಪರಿಪೂರ್ಣನೆಂದು ಭಜಿಪರಿಗೆ, ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ. ಆಶಪಾಶಗಳನ್ನು ಮರೆದು ಶ್ರೀಹರಿಯ ಮೇಲಾಸೆಯನ್ನು ಮಾಡಿ ನೆಲೆಗೊಳಿಸಿ, ಆಶಪಾಶಗಳನ್ನು ಮರೆದು ಶ್ರೀಹರಿಯ ಮೇಲಾಸೆಯನ್ನು ಮಾಡಿ ನೆಲೆಗೊಳಿಸಿ, ವಾಸುಕಿ ಶಯನನ ದಾಸನಾಗಿ ಒಡನೆ ವಾಸುದೇವನ ದಿವ್ಯ ಮೂರ್ತಿ ನಿಟ್ಟಿಸುವಗೆ, ವಾಸುಕಿ ಶಯನನ ದಾಸನಾಗಿ ಒಡನೆ ವಾಸುದೇವನ ದಿವ್ಯ ಮೂರ್ತಿ ನೀಟಿಸುವಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ. ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ. ಕಾಮಕ್ರೋಧ ಲೋಭ ಮದ ಮತ್ಸರವಳಿದು ಕಾಮಜನಕನ ಕಾರುಣ್ಯದಿಂದ, ಕಾಮ ಕ್ರೋಧ ಲೋಭ ಮದ ಮತ್ಸರವಳಿದು ಕಾಮಜನಕನ ಕಾರುಣ್ಯದಿಂದ, ನಾಮಾಮೃತವನುಂಡು ನವವಿಧ ಭಕ್ತಿ ನೇಮದಿಂದ ಅಚ್ಯುತನ ತಿಳಿದು ಭಜಿಪರಿಗೆ. ನಾಮಾಮೃತವನುಂಡು ನವವಿಧ ಭಕ್ತಿ ನೇಮದಿಂದ ತಿಳಿದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ. ವರಕಾವೇರಿಯೇ ವಿರಜಾ ನದಿಯೆಂದು ಪರಮಪದವೇ ರಂಗಕ್ಷೇತ್ರವೆಂದು. ವರಕಾವೇರಿಯೇ ವಿರಜಾ ನದಿಯೆಂದು ಪರಮಪದವೇ ರಂಗಕ್ಷೇತ್ರವೆಂದು. ಪರವಾಸುದೇವನೇ ರಂಗನಾಯಕನೆಂದು ಪರಮ ಭಕುತಿಯಲಿ ಭಜಿಸುವ ಜನರಿಗೆ. ಪರವಾಸುದೇವನೇ ರಂಗನಾಯಕನೆಂದು ಪರಮ ಭಕುತಿಯಲಿ ಭಜಿಸುವ ಜನರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ. ಸ್ನಾನದಾನಾದಿ ಸತ್ಕರ್ಮವ ಮುದದಿಂದ ಶ್ರೀಹರಿಗೆ ಸಮರ್ಪಿಸುವ. ಸ್ನಾನದಾನಾದಿ ಸತ್ಕರ್ಮವ ಮುದದಿಂದ ಶ್ರೀಹರಿಗೆ ಸಮರ್ಪಿಸುವ. ಆನಂದ ವೈಕುಂಠ ಲಕ್ಷ್ಮೀಶನಡಿಗಳ ಸಾನುರಾಗದಿ ನಿತ್ಯ ಧ್ಯಾನಿಪ ಜನರಿಗೆ. ಆನಂದ ವೈಕುಂಠ ಲಕ್ಷ್ಮೀಶನಡಿಗಳ ಸಾನುರಾಗದಿ ನಿತ್ಯ ಧ್ಯಾನಿಪ ಜನರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ.
ಉಭಯ ಕಾವೇರಿ ಮಧ್ಯದಲ್ಲಿ ಪವಡಿಸಿ ಅಭಯವನೀಯುತ ದಾಸರಿಗೆ. ಉಭಯ ಕಾವೇರಿ ಮಧ್ಯದಲ್ಲಿ ಪವಡಿಸಿ ಅಭಯವನೀಯುತ ದಾಸರಿಗೆ. ವಿಭವ ಸಂಪದ ಸಾಲೋಕ್ಯ ಪದವೀವ ಅಭಿನವ ಪುರಂದರ ವಿಠಲನ ಭಜಿಪರಿಗೆ. ವಿಭವ ಸಂಪದ ಸಾಲೋಕ್ಯ ಪದವೀವ ಅಭಿನವ ಪುರಂದರ ವಿಠಲನ ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ ಪರಿಪೂರ್ಣನೆಂದು ಭಜಿಪರಿಗೆ. ಇಲ್ಲೇ ವೈಕುಂಠ ನಮ್ಮ ಶ್ರೀಲಕ್ಷ್ಮಿ ವಲ್ಲಭ.